ತನ್ನ ತಾಯಿಯನ್ನು ನಿಯಂತ್ರಿಸಬಲ್ಲ ವ್ಯಕ್ತಿ ಜೀವನದಲ್ಲಿ ಏನು ಬೇಕಾದರೂ ಮಾಡಬಹುದು. ಒಬ್ಬ ವ್ಯಕ್ತಿಯ ಒಳ್ಳೆಯತನದ ಬಗ್ಗೆ ಎಲ್ಲರೂ ಮೌನವಾಗಿರುತ್ತಾರೆ, ಆದರೆ ಚರ್ಚೆ ಅವನ ಕೆಟ್ಟತನದ ಬಗ್ಗೆಯಾಗಿದ್ದರೆ. ಶ್ರೀಕೃಷ್ಣ ಹೇಳುತ್ತಾನೆ, ನಾನು ನಿನ್ನ ಭೂತಕಾಲವನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ನೀನು ವರ್ತಮಾನದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿದರೆ ನಾನು ಖಂಡಿತವಾಗಿಯೂ ನಿನ್ನ ಭವಿಷ್ಯವನ್ನು ಬೆಳಗಿಸುತ್ತೇನೆ. ಇಂದಿನ ಕಾಲದಲ್ಲಿ ಯಾರೂ ನಿನ್ನವರಲ್ಲ. ಜನರು ತಮ್ಮ ಸ್ವಾರ್ಥವನ್ನು ಪೂರೈಸುವವರೆಗೆ ಮಾತ್ರ ನಿಮ್ಮೊಂದಿಗಿರುತ್ತಾರೆ. ಯಾರಾದರೂ ಒಂಟಿಯಾಗಿದ್ದರೆ ಯಾರೂ ಅವನನ್ನು ಇಷ್ಟಪಡುವುದಿಲ್ಲ ಎಂದರ್ಥವಲ್ಲ, ಆದರೆ ಅವನು ಒಂಟಿಯಾಗಿದ್ದಾನೆ, ಏಕೆಂದರೆ ಅವನು ಪ್ರಪಂಚದ ಮೌಲ್ಯವನ್ನು ಅರ್ಥಮಾಡಿಕೊಂಡಿದ್ದಾನೆ. ಜನರನ್ನು ಉಳಿಸಿಕೊಳ್ಳಲು ಒಗ್ಗೂಡಿಕೊಳ್ಳಿ. ಹೊಳೆಯುವ ಎಲ್ಲವೂ ಚಿನ್ನವಲ್ಲದಂತೆಯೇ ಪ್ರತಿಯೊಬ್ಬ ಸುಂದರ ವ್ಯಕ್ತಿಯೂ ನಿಜವಲ್ಲ. ಒಬ್ಬಂಟಿಯಾಗಿ ಬದುಕುವುದರಲ್ಲಿ ವಿಭಿನ್ನವಾದ ಸಂತೋಷವಿದೆ. ಯಾರನ್ನೂ ಅವಲಂಬಿಸಬಾರದು ಅಥವಾ ಯಾರಿಂದಲೂ ಏನನ್ನೂ ನಿರೀಕ್ಷಿಸಬಾರದು. ಕೇಳಲು ಮತ್ತು ಅರ್ಥಮಾಡಿಕೊಳ್ಳಲು ಮುಕ್ತ ಮನಸ್ಸಿರುವಲ್ಲಿ ಒಬ್ಬರು ವಿವರಣೆಗಳನ್ನು ನೀಡಬೇಕು. ಕಠಿಣ ಪರಿಶ್ರಮವು ಅದೃಷ್ಟವನ್ನು ಬದಲಾಯಿಸುವ ಕೀಲಿಯಾಗಿದೆ. ಅದು ಬಾಗಿಲನ್ನು ಸಹ ತೆರೆಯುತ್ತದೆ. ಕೊಂಬೆಯಿಂದ ಬೀಳುವ ಎಲೆಗಳು ಅದನ್ನು ತುಂಬಾ ಸುಂದರವಾಗಿ ಹೇಳಿವೆ. ನೀವು ಹೊರೆಯಾದರೆ ನಿಮ್ಮ ಸ್ವಂತ ಜನರು ನಿಮ್ಮನ್ನು ಕೆಡವುತ್ತಾರೆ. ಕೋಪವನ್ನು ಪ್ರೀತಿಯಿಂದ, ಕೆಟ್ಟದ್ದನ್ನು ಒಳ್ಳೆಯದಿಂದ, ಸ್ವಾರ್ಥವನ್ನು ಔದಾರ್ಯದಿಂದ ಮತ್ತು ಸುಳ್ಳುಗಳನ್ನು ವ್ಯಕ್ತಿಯಿಂದ ಜಯಿಸಬಹುದು. ಉಪ್ಪು ನೀರನ್ನು ಕುದಿಸಿದ ನಂತರ ಉಪ್ಪು ಕಣಿಗಳು ಗೋಚರಿಸುವಂತೆ ಸತ್ಯವನ್ನು ಜಯಿಸಬಹುದು. ಅದೇ ರೀತಿ ನಾವು ಧ್ಯಾನ, ಪೂಜೆ ಮತ್ತು ತಪಸ್ಸನ್ನು ಅಭ್ಯಾಸ ಮಾಡಿದಾಗ ನಾವು ದೇವರ ದರ್ಶನವನ್ನು ಪಡೆಯಬಹುದು. ಇದಕ್ಕಾಗಿ ನಾವು ನಮ್ಮ ಕೆಟ್ಟದ್ದನ್ನು ತ್ಯಜಿಸಬೇಕು. ಆಗ ಮಾತ್ರ ನಾವು ದೇವರನ್ನು ಪಡೆಯಬಹುದು. ನೀವು ಅನೇಕ ತೊಂದರೆಗಳನ್ನು ಎದುರಿಸುತ್ತಿದ್ದರೆ ಸಂತೋಷವಾಗಿರಿ. ಭಯದಿಂದ ಕೂಡಿದ್ದರೂ ದೇವರ ಕಣ್ಣುಗಳು ನಿಮ್ಮ ಮೇಲಿರುತ್ತವೆ. ಆದರೆ ಅವನು ಖಂಡಿತವಾಗಿಯೂ ನಿಮ್ಮ ಮಾತನ್ನು ಕೇಳುತ್ತಾನೆ. ಒಬ್ಬ ವ್ಯಕ್ತಿಯ ಭವಿಷ್ಯವು ಅವನ ಹಿಂದಿನ ಕ್ರಿಯೆಗಳ ಫಲಿತಾಂಶವಾಗಿದೆ. ಅದೇ ರೀತಿ ಇಂದು ಮಾಡುತ್ತಿರುವವರ ಕ್ರಿಯೆಗಳು ಅವರ ಭವಿಷ್ಯವನ್ನು ನಿರ್ಧರಿಸುತ್ತವೆ. ದೇವರು ಮಾತನಾಡುವಾಗ ಅವನು ಬಯಸಿದ್ದನ್ನು ಮಾಡುತ್ತಾನೆ. ಆದರೆ ಏನಾಗುತ್ತದೆಯೋ ಅದು ಸಂಭವಿಸುತ್ತದೆ. ನನಗೆ ಬೇಕು, ಆಗ ನನಗೆ ಬೇಕಾಗಿರುವುದು ಆಗುತ್ತದೆ. ವಿಷಯಗಳನ್ನು ಬದಲಾಯಿಸಬಹುದು, ಆದರೆ ವರ್ತಮಾನವನ್ನು ಮರೆಯಲು ಸಾಧ್ಯವಿಲ್ಲ. ಭವಿಷ್ಯವನ್ನು ಭದ್ರಪಡಿಸುವ ಕೆಲಸವನ್ನು ಮಾತ್ರ ವರ್ತಮಾನದಲ್ಲಿ ಮಾಡಬಹುದು. ಅದು ಏನು ವ್ಯತ್ಯಾಸವುಂಟು ಮಾಡುತ್ತದೆ? ನಮಗೆ ಎಷ್ಟು ಲಕ್ಷಗಳು, ಎಷ್ಟು ಕೋಟಿಗಳು, ಎಷ್ಟು ಕಾರುಗಳು ಮತ್ತು ಎಷ್ಟು ಮನೆಗಳಿವೆ? ನಾವು ಒಂದೇ ಜೀವನವನ್ನು ನಡೆಸುತ್ತೇವೆ. ನಾವು ಎಷ್ಟು ವರ್ಷಗಳ ಸಂತೋಷದಿಂದ ಬದುಕಿದ್ದೇವೋ ಅಷ್ಟು ವ್ಯತ್ಯಾಸವೂ ಹೆಚ್ಚಾಗುತ್ತದೆ. ನಾವು ಎಷ್ಟು ಜನರ ಸಂತೋಷಕ್ಕೆ ಕಾರಣರಾಗಿದ್ದೇವೆ? ಸಂತೋಷ ಮತ್ತು ದುಃಖಕ್ಕೆ ಎರಡು ಬದಿಗಳಿವೆ. ಸಂತೋಷ ಇರುವಲ್ಲಿ ದುಃಖವಿರುತ್ತದೆ ಮತ್ತು ದುಃಖವಿರುವಲ್ಲಿ ಸಂತೋಷವಿರುತ್ತದೆ. ಆದ್ದರಿಂದ ಸಂತೋಷ ಮತ್ತು ದುಃಖ ಒಂದೇ ನಾಣ್ಯದ ಎರಡು ಬದಿಗಳಾಗಿವೆ. ನೀವು ಯೋಚಿಸದೆ ನಿಮ್ಮ ಗುರಿಗಳನ್ನು ಸಾಧಿಸಲು ಶ್ರಮಿಸುತ್ತಲೇ ಇರಬೇಕು. ಯಾವಾಗಲೂ ಒಂದು ವಿಷಯವನ್ನು ನೆನಪಿಟ್ಟುಕೊಳ್ಳಿ. ಯಾರಾದರೂ ಮುಂದೆ ಬೀಳುವುದು ನಿಮಗೆ ಪ್ರೀತಿ ಅಥವಾ ಗೌರವವನ್ನು ತರುವುದಿಲ್ಲ.
ಆದ್ದರಿಂದ ನಿಮ್ಮ ಸ್ವಾಭಿಮಾನವನ್ನು ಜೀವಂತವಾಗಿರಿಸಿಕೊಳ್ಳಿ. ಯಾರಾದರೂ ನಿಮಗಾಗಿ ಉದ್ದೇಶಿಸಿದ್ದರೆ ಅವರು ತಾವಾಗಿಯೇ ನಿಮ್ಮ ಬಳಿಗೆ ಬರುತ್ತಾರೆ. ಇತರರು ಕಳೆದುಕೊಳ್ಳಲು ಅವಕಾಶ ನೀಡಬೇಡಿ. ನಿಮ್ಮನ್ನು ಮುಂದೆ ತಳ್ಳುತ್ತಿರಿ. ಹಠಮಾರಿಯಾಗಿರಿ. ನೀವು ಎಂದಿಗೂ ಸೋಲನ್ನು ಒಪ್ಪಿಕೊಳ್ಳುವುದಿಲ್ಲ. ನಿನಗೆ ಒಂದು ದಿನ ಗೆಲ್ಲುವ ಅಭ್ಯಾಸವಿತ್ತು. ಒಮ್ಮೆ ನೀನು ಒಂದು ದಿನ ಗೆದ್ದರೆ ಅದು ಅಭ್ಯಾಸವಾಗಿ ಬಿಡುತ್ತದೆ. ಒಬ್ಬ ಮನುಷ್ಯನು ನದಿ ಸೇತುವೆಯನ್ನು ದಾಟುತ್ತಿದ್ದಾಗ ಇದ್ದಕ್ಕಿದ್ದಂತೆ ಹಲವಾರು ಮಂಗಗಳು ಅವನನ್ನು ಬೆನ್ನಟ್ಟಿ ಕಿರುಕುಳ ನೀಡಲು ಪ್ರಾರಂಭಿಸಿವೆ. ತನ್ನನ್ನು ತಾನು ಉಳಿಸಿಕೊಳ್ಳಲು ಅವನು ಕೋತಿಗಳಿಂದ ಓಡಿಹೋಗಲು ಪ್ರಯತ್ನಿಸಿದನು. ಆಗ ಒಬ್ಬ ಮನುಷ್ಯನು ಬಂದು ಅವನಿಗೆ, ಈ ಮಂಗಗಳಿಗೆ ಹೆದರಬೇಡ ಎಂದು ಹೇಳಿದನು. ನೀನು ಅವುಗಳಿಗೆ ಹೆಚ್ಚು ಭಯಪಟ್ಟಷ್ಟು ಅವು ನಿನ್ನನ್ನು ಹೆದರಿಸುತ್ತವೆ. ಅವುಗಳನ್ನು ಧೈರ್ಯದಿಂದ ಎದುರಿಸು. ಆ ಮನುಷ್ಯನು ಅವುಗಳನ್ನು ನೋಡಿದನು. ಅವುಗಳ ಕಣ್ಣಲ್ಲಿ ಕಣ್ಣಿಟ್ಟು ಕೂಗಿದನು ಮತ್ತು ಎಲ್ಲಾ ಮಂಗಗಳು ಓಡಿಹೋದವು. ನಮ್ಮ ಜೀವನದಲ್ಲಿ ನಕಾರಾತ್ಮಕ ಆಲೋಚನೆಗಳು ಈ ಮಂಗಗಳಂತೆ. ನಾವು ಅವುಗಳಿಗೆ ಹೆಚ್ಚು ಭಯಪಟ್ಟಷ್ಟು ಅವು ನಮ್ಮನ್ನು ಹೆಚ್ಚು ಬೆನ್ನಟ್ಟುತ್ತವೆ ಮತ್ತು ನಾವು ಅವುಗಳನ್ನು ಎದುರಿಸಿದ ಅಕ್ಷಣ ಅವು ಓಡಿಹೋಗುತ್ತವೆ. ಕೇವಲ ಎರಡು ವಿಷಯಗಳು ಒಬ್ಬ ವ್ಯಕ್ತಿಯ ಹಣೆಬರಹವನ್ನು ರೂಪಿಸುತ್ತವೆ. ಮೊದಲನೆಯದಾಗಿ, ನಿಮ್ಮ ಸ್ವಭಾವವು ಒಳ್ಳೆಯದಾಗಿದ್ದರೆ, ಸಭ್ಯವಾಗಿದ್ದರೆ ಮತ್ತು ಒಳ್ಳೆಯದಾಗಿದ್ದರೆ ನಿಮ್ಮ ಅದೃಷ್ಟವು ಹೊಳೆಯುತ್ತದೆ. ನಿಮ್ಮ ಸ್ವಭಾವವು ಕೋಪದಿಂದ ಕೂಡಿದ್ದರೆ ಅಥವಾ ಸೋಮಾರಿಯಾಗಿದ್ದರೆ ನಿಮ್ಮ ಹಣೆಬರಹವು ಅನಿವಾರ್ಯವಾಗಿ ವಿರೂಪಗೊಳ್ಳುತ್ತದೆ. ಆದ್ದರಿಂದ ನಿಮ್ಮ ಸ್ವಭಾವವನ್ನು ಸಿಹಿಯಾಗಿ ಮತ್ತು ಆಕರ್ಷಕವಾಗಿಟ್ಟುಕೊಳ್ಳಿ. ಒಬ್ಬ ಮನುಷ್ಯನು ಎರಡೂವರೆ ವರ್ಷದಲ್ಲಿ ಮಾತನಾಡಲು ಕಲಿಯುತ್ತಾನೆ. ಆದರೆ ಯಾವಾಗ, ಹೇಗೆ ಮತ್ತು ಏನು ಹೇಳಬೇಕು ಎಂಬುದು ಒಬ್ಬ ವ್ಯಕ್ತಿಯ ಜೀವನದುದ್ದಕ್ಕೂ ಕಲಿಯುತ್ತಾನೆ. ಯಾವಾಗ, ಎಲ್ಲಿ ಮತ್ತು ಎಷ್ಟು ಎಂದು ತಿಳಿಯಲು ಕಲಿತವನು ಮಾತನಾಡಬೇಕು ಎಂದು ಅರ್ಥಮಾಡಿಕೊಳ್ಳಿ. ಯಾರೂ ಅವನನ್ನು ಸಶಸ್ಸಿಗೆ ತಳ್ಳಲು ಸಾಧ್ಯವಿಲ್ಲ. ತಂದೆಗಿಂತ ದೊಡ್ಡ ಸಲಹೆಗಾರನಿಲ್ಲ. ತಾಯಿಯ ನೆರಳಿನಗಿಂತ ದೊಡ್ಡ ಜಗತ್ತಿಲ್ಲ. ಸಹೋದರನಿಗಿಂತ ಉತ್ತಮ ಸಂಗಾತಿಯಿಲ್ಲ ಮತ್ತು ಸಹೋದರಿಗಿಂತ ಹಿತೈಷಿಯಿಲ್ಲ. ಈ ಸ್ವಾರ್ಥಿ ಪ್ರಪಂಚದ ಬಗ್ಗೆ ಚಿಂತಿಸಬೇಡಿ ಮತ್ತು ಒಬ್ಬರು ಚಿಂತಿಸಬೇಕಾದರೆ ನಿಮ್ಮ ಸ್ವಂತ ಹಿತಾಸಕ್ತಿಗಳನ್ನು ನೋಡಿಕೊಳ್ಳಿ. ನಿಮ್ಮ ಮನೆ ಸುಟ್ಟಿಹೋದರೆ ಜನರು ಸಹಾನುಭೂತಿ ವ್ಯಕ್ತಪಡಿಸಲು ಮತ್ತು ಅದು ದೊಡ್ಡ ವಿಷಯ ಎಂದು ಹೇಳುತ್ತಾರೆ. ಆದರೆ ನಿಮ್ಮ ಮನೆ ದೊಡ್ಡದಾದರೆ, ಮತ್ತೊಂದು ಮಹಡಿ ನಿರ್ಮಿಸಿದರೆ ಯಾರೂ ನಿಮ್ಮನ್ನು ಅಭಿನಂದಿಸಲು ಬರುವುದಿಲ್ಲ. ಯೋಚಿಸಿ, ನಿಮಗೆ ಏನಾದರೂ ಒಳ್ಳೆಯದು ಸಂಭವಿಸಿದರೆ ಯಾರೂ ತಿನ್ನಲು ಬರುವುದಿಲ್ಲ. ಅವರು ಒಳ್ಳೆಯದು ಎಂದು ಹೇಳುತ್ತಾರೆ. ಅವರು ತಿಳಿಯಲು ಸಂತೋಷಪಡುತ್ತಾರೆ. ಆದರೆ ಏನಾದರೂ ದೊಡ್ಡದಾದರೂ ನಿಮಗೆ ಸಂಭವಿಸಿದರೆ ಖಂಡಿತವಾಗಿಯೂ ಕೆಲವರು ಬಂದು ಅದನ್ನು ಕೇಳಲು ಅದ್ಭುತವಾಗಿದೆ ಎಂದು ಹೇಳುತ್ತಾರೆ. ಆದರೆ ಅವರು ಹೇಳಿದಾಗ, ನೀವು ದೊಡ್ಡವರಾದಾಗ ನಿಮಗೆ ಅವರು ಕೇವಲ ಮುಜು ಮಾಡುತ್ತಿದ್ದಾರೆ ಎಂದು ತಿಳಿಯುತ್ತದೆ. ಪ್ರಾರ್ಥಿಸುವುದರಿಂದ ಯಾರಿಗೆ ಲಾಭ?
ನಾವು ಯಾವಾಗಲೂ ಹೊಮಲಪಡಿಸಿದಷ್ಟು ಮಾತ್ರ ನಿಮಗೆ ದೊರಕುತ್ತದೆ. ಅದು ಸಂಭವಿಸುತ್ತದೆ. ನೀವು ಬಿದ್ದು ನೋಡಿ, ಯಾರೂ ಏಳುವುದಿಲ್ಲ. ನೀವು ಎತ್ತರಕ್ಕೆ ಹಾರುತ್ತೀರಿ ಎಂದು ತೋರಿಸಿ ಮತ್ತು ನಂತರ ಎಲ್ಲರನ್ನೂ ನೋಡಿ. ಯಾವಾಗಲೂ ಒಂದು ವಿಷಯವನ್ನು ನೆನಪಿಟ್ಟುಕೊಳ್ಳಿ. ನೀವು ಮದ್ಯದ ಅಂಗಡಿಯಲ್ಲಿ ಕುಳಿತು ಹಾಲು ಕುಡಿದರೆ ನಿಮ್ಮನ್ನು ಕುಡಿಕನಾಗಿ ಹಣೆಪಟ್ಟಿ ಕಟ್ಟಲಾಗುತ್ತದೆ. ಹಣ, ಸಂಶಯ ಮತ್ತು ಅಧಿಕಾರವು ಮನುಷ್ಯನ ದೇವರಾದಾಗ ಹೇಗೆ ಎಂದು ಕೇಳಬೇಡಿ. ಯಾರಿಗೂ ಸಹ ಬೆನ್ನಿಲ್ಲದ ಕೆಲವು ಜನರು ನದಿಯನ್ನು ದಾಟುತ್ತಾರೆ. ಗುಂಪಿನಲ್ಲಿ ನಡೆಯುವವರು ಗುಂಪಿನಲ್ಲಿ ಕಥೆಗಳಾಗುತ್ತಾರೆ. ಒಂಟಿಯಾಗಿ ನಡೆಯುವವರು ಇತಿಹಾಸವನ್ನು ನಿರ್ಮಿಸುತ್ತಾರೆ. ಇತಿಹಾಸವು ಸಾಕ್ಷಿಯಾಗಿದೆ. ಜನಸಮೂಹವು ಯಾವಾಗಲೂ ಒಂಟಿಯಾಗಿ ನಡೆಯುವವರನ್ನು ಅನುಸರಿಸುತ್ತದೆ. ಒಂದು ದಿನ ಒಬ್ಬ ಮನುಷ್ಯನು ಸಂತನ ಮನೆಗೆ ಬಂದನು. ಎರಡೂ ಗಿಳಿಗಳು ಪ್ರತ್ಯೇಕ ಪಂಜರಗಳಲ್ಲಿ ಇಡಲಾಗಿತ್ತು. ಆ ವ್ಯಕ್ತಿ ಸಂತನ ಮನೆಗೆ ಪ್ರವೇಶಿಸಿದಾಗ ಒಂದು ಗಿಳಿಯನ್ನು ಕಂಡಿತು. ಆ ಗಿಳಿಯು ರಾಮ್ ರಾಮ್, ಸ್ವಾಗತ, ಬನ್ನಿ, ಕುಳಿತುಕೊಳ್ಳಿ ಎಂದು ಹೇಳಿತು. ಇದನ್ನು ನೋಡಿ ಮತ್ತು ಕೇಳಿ ಅವನಿಗೆ ತುಂಬಾ ಸಂತೋಷವಾಯಿತು. ಆ ವ್ಯಕ್ತಿ ತುಂಬಾ ಪ್ರಭಾವಿತನಾದನು. ಅವನು ತುಂಬಾ ಸಿಹಿಯಾಗಿ ಮಾತನಾಡುತ್ತಿದ್ದಾನೆ. ಆನಂತರ ಆ ವ್ಯಕ್ತಿ ಮತ್ತೊಂದು ಗಿಳಿಯ ಕಡೆಗೆ ನೋಡಿದನು. ಗಿಳಿಯು ಅವನನ್ನು ಶಪಿಸಿತು. ಅವನು ಆ ವ್ಯಕ್ತಿಯ ಮೇಲೆ ಅನೇಕ ನಿಂದನೆಗಳನ್ನು ಎಸೆದನು ಮತ್ತು ಅವನನ್ನು ಹೊಡೆಯಿರಿ, ನಾಲ್ಕು ಹೊಡೆಯಿರಿ ಮತ್ತು ಲೂಟಿ ಮಾಡಿ ಎಂದು ಹೇಳಿದನು. ಆ ವ್ಯಕ್ತಿ ಸಂತನನ್ನು ಕೇಳಿದನು, ಸಂತ, ಏನು ವಿಷಯ? ಒಂದು ಗಿಳಿಯು ನಿಂದನೆಗಳನ್ನು ಎಸೆದಿದೆ ಮತ್ತು ಇನ್ನೊಂದು ಗಿಳಿಯು ಸ್ವಾಗತದ ಸಿಹಿ ಮಾತುಗಳನ್ನು ಹೇಳುತ್ತಿದೆ. ಸಂತ ಹೇಳಿದರು, ಈ ಎರಡು ಗಿಳಿಗಳು ಹುಟ್ಟಿದಾಗ ನಾನು ಒಂದು ಗಿಳಿಯನ್ನು ಒಬ್ಬ ದರೋಡೆಕನ ಮನೆಗೆ ಕಳುಹಿಸಿದೆ ಮತ್ತು ಇನ್ನೊಂದು ಗಿಳಿಯನ್ನು ಒಬ್ಬ ಸಂತನ ಮನೆಗೆ ಕಳುಹಿಸಿದೆ. ಸಂತನ ಮನೆಯಲ್ಲಿ ಬೆಳೆಸಿದ ಗಿಳಿಯು ರಾಮ್ ರಾಮ್, ನಿಮಗೆ ಸ್ವಾಗತ ಎಂದು ಹೇಳುತ್ತದೆ. ಮತ್ತು ದರೋಡೆಕನ ಮನೆಯಲ್ಲಿ ಬೆಳೆಸಿದ ಗಿಳಿಯು ಹೊಡೆಯಿರಿ, ಕಡಿಯಿರಿ, ಹೊಡೆಯಿರಿ ಮತ್ತು ಲೂಟಿ ಮಾಡಿ ಎಂದು ಹೇಳುತ್ತದೆ. ಗಿಳಿಯು ಒಂದೇ, ಆದರೂ ಎರಡೂ ವಿಭಿನ್ನವಾಗಿವೆ. ಆದ್ದರಿಂದ ನಾವು ಜೀವನದಲ್ಲಿ ಯಾರೊಂದಿಗೆ ಸಹವಾಸ ಮಾಡುತ್ತೇವೆ ಎಂಬುದು ಬಹಳ ಮುಖ್ಯ. ಇದು ನಮ್ಮ ಜೀವನದ ಮೇಲೆ ಹೆಚ್ಚು ಪರಿಣಾಮ ಬೀರುತ್ತದೆ. ಅವರು ಹೇಳಿದರು, ಈ ಎರಡು ಗಿಳಿಗಳು ಹುಟ್ಟಿದಾಗ ನಾನು ಒಂದು ಗಿಳಿಯನ್ನು ಒಬ್ಬ ದರೋಡೆಕನ ಮನೆಗೆ ಕಳುಹಿಸಿದೆ ಮತ್ತು ಇನ್ನೊಂದು ಗಿಳಿಯನ್ನು ಒಬ್ಬ ಸಂತನ ಮನೆಗೆ ಕಳುಹಿಸಿದೆ. ನಿಮ್ಮ ಮೇಲೆ ನಂಬಿಕೆ ಇಡಿ. ಯಾವ ಹೊಮರಪಡಿಸಿದ ಹೊಬರಗಿಂತ ದೊಡ್ಡದು ನಿಮ್ಮೊಳಗೆ ಇದೆ. ಮಂಧಗಳು ಚಲಿಸುವಂತೆ ಸಮಯದೊಂದಿಗೆ ಚಲಿಸುವುದನ್ನು ಕಲಿಯಿರಿ ಅಥವಾ ಸಮಯವನ್ನು ಬದಲಾಯಿಸಲು ಕಲಿಯಿರಿ. ನಿಮ್ಮ ಹೊಮರಪಡಿಸಿಗಳನ್ನು ಶಪಿಸಬೇಡಿ. ಯಾವುದೇ ಪರಿಸ್ಥಿತಿಯಲ್ಲಿ ಮುಂದುವರೆಯಲು ಕಲಿಯಿರಿ. ಪ್ರದರ್ಶನ ನೀಡುವುದು ಜನರನ್ನು ಮಾತ್ರ ಸಂತೋಷಪಡಿಸುತ್ತದೆ. ದೇವರು ನಿಮ್ಮನ್ನು ಪ್ರತಿದಿನ ಮಾತ್ರ ನೋಡಬಹುದು. ಸ್ನೇಹಿತರೆ, ಈ ವಿಡಿಯೋದಿಂದ ನೀವು ಬಹಳಷ್ಟು ಕಲಿತಿದ್ದೀರಿ ಎಂದು ನಾವು ಭಾವಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡೋಣ. ವಿಡಿಯೋದಲ್ಲಿ ನಿಮ್ಮ ಬಗ್ಗೆ ಕಾಳಜಿ ಪಡಿರಿ. ಜೈ ಶ್ರೀ ಕೃಷ್ಣ.